Guys, welcome back to SHRI IN KANNADA YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವಿಷಯ ಏನ ಏನಪ್ಪ ಅಂತ ಹೇಳಿದರೆ, ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗಿದೆ, ವ್ಯವಸಾಯ ಎಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಊರಿನ ರೈತರು ಎಲ್ಲ ಈಗ ವ್ಯವಸಾಯ ಮಾಡಲಿಕ್ಕೆ ಭತ್ತ ಕೃಷಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಊರಿನಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಬನ್ನಿ, ಅವರೆಲ್ಲ ಹೇಗೆ ಕೃಷಿ ಎಲ್ಲ ಮಾಡ್ತಾರೆ ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಗದ್ದೆಯಲ್ಲಿ ಏನೇನೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾರೆ ಒಂದು ನೋಡ್ಕೊಂಡು ಬರುವ, ನಿಮಗೆ ಕೂಡ ತೋರಿಸ್ತೀನಿ ಅದರ ಬಗ್ಗೆ. ನಮಸ್ಕಾರ.
ನಮಸ್ಕಾರ.
ಇವತ್ತು ಮಳೆ ಎಲ್ಲ ಬರ್ತಿದೆ, ವ್ಯವಸಾಯ ಎಲ್ಲ ಸ್ಟಾರ್ಟ್ ಆಗಿದೆ.
ಹೌದು. ಹ್ಞೂ
ಇದು ಗದ್ದೆದೆಲ್ಲ ಬಗ್ಗೆ, ನಾಟಿ ಮಾಡುವ ಬಗ್ಗೆ ಎಲ್ಲ ಇದರ ವ್ಯವಸ್ಥೆ ಎಲ್ಲ ಹೇಗೆ, ಅಂದರೆ ಗದ್ದೆ ಮಾ ಇಷ್ಟು ದೊಡ್ಡ ಜಾಗದಲ್ಲೆಲ್ಲ ಮಾಡಬೇಕಲ್ಲ, ಅದರ ಬಗ್ಗೆ ನೀವು ಹೇಳಿ ಎಂತಾದರೂ ಒಂದು ಜನರಿಗೆ.
ಹ್ಞೂ ಮಾಡಲಿಕ್ಕೆ ಅಂದರೆ ನಾವು ಮುಂಚೆಯಿಂದ ಸಹ ದುಡಿಮೆ ಮಾಡ್ತಾ ಇದ್ದವನು. ಈಗ ಅಂದರೆ ನನಗೆ ಜಾಗ ಇಲ್ಲ. ಜಾಗ ಇಲ್ಲಾದರೆ ನನಗೆ ಅದದ್ದು ಒಂದು ಇದುಂಟು, ಎಂತ ಬೇಸಾಯ ಮಾಡಬೇಕು ಎಲ್ಲ ಒಂದು ಉಮೇದು ಬರ್ತಾ ಉಂಟು. ಹಾಗಾಗಿ ಮತ್ತೆ ಈಗ ಕಾಲದಲ್ಲಿ ಹೆಚ್ಚಿನ ಸಂಖ್ಯೆಯ ಜನ ಅವರು ಎಲ್ಲ ಬೇಸಾಯ ಮಾಡುವುದಿಲ್ಲ. ಅದಕ್ಕೆ ನಾನು ಅಂದರೆ ನಾನು ಒಂದು ಎಂಟು ಎರಡು ವರ್ಷ ಎರಡು ವರ್ಷ ಮುಂಚೆಯೇ ಶುರು ಮಾಡಿದ್ದೇನೆ. ಎರಡು ವರ್ಷ ಆಯಿತು. ಯಾರ್ಯಾರ್ದು ಗದ್ದೆ ಉಂಟು, ಯಾರ್ಯಾರ್ದು ಎಲ್ಲ ಕಾಡು ಗುಡ್ಡೆ ಬಂದಿದೆ. ಇದು ಎಲ್ಲ ಕಾಡು ಗುಡ್ಡೆನೆ, ಫುಲ್ಲು ಕಾಡು ಬಂದಿದೆ. ಇದು ಇದು ಗದ್ದೆ ಅಂತ ಯಾರಿಗೂ ಕಾಣಲಿಲ್ಲ. ಓ ಅಲ್ಲಿ ಕಾಡು ಉಂಟಲ್ಲ, ಹಾಗೇನಿತ್ತು. ಹಾಗಾಗಿ ಇದನ್ನೆಲ್ಲ ನಾನು ಟ್ರ್ಯಾಕ್ಟ್ರಲ್ಲೇ ಕ್ಲೀನ್ ಮಾಡಿ, ಟ್ರ್ಯಾಕ್ಟ್ರಲ್ಲೇ ಹುಡಿ ಮಾಡಿ ಇದನ್ನೆಲ್ಲ ಎಷ್ಟು ಗದ್ದೆಗೆ ಎಷ್ಟು ಲೆವೆಲ್ಗೆ ತಂದಿಟ್ಟಿದ್ದು. ಇದು ಸಹ ಹನ್ನೆರಡು ವರ್ಷ ಆಯ್ತು ಈಗ ಬೇಸಾಯ ಮಾಡದಿದ್ರೆ. ಅಷ್ಟು ಬಲ್ಲ ಇಷ್ಟು ದೊಡ್ಡದೊಂದು ಮರ ಇತ್ತು. ಆ ಮರವನ್ನು ನಾನು ಟ್ರ್ಯಾಕ್ಟ್ರಲ್ಲಿ ಗುದ್ದಿ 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 ದೂರ ಹಾಕಿ ಹೂವಲ್ಲಿ ತಂದು ಹಾಕಿದ್ದೇನೆ. ಹಾಗಾಗಿ ನನಗೆ ಒಂದು ಉಮೇದು, ಯಾಕಂದ್ರೆ ಒಂದು ಐದು ಸೆನ್ಸ್ನಲ್ಲಿ ಕೂತು ನಂಗೆ ಬೇರೆ ಜಾಗ ಇಲ್ಲ. ಐದು ಸೆನ್ಸ್ ಜಾಗ, ಐದು ಸೆನ್ಸಲ್ಲಿ ನಮಗೆ ದುಡಿಮೆ ಮನಸ್ಸು ಇದ್ರೆ, ಐದು ಸೆನ್ಸ್ ಅಲ್ಲ ಎರಡು ಸೆನ್ಸ್ ಇದ್ರೆ ಸಹ ನಮಗೆ ದುಡಿಮೆ ಮಾಡಲಿಕ್ಕೆ ಸಾಧ್ಯ ಉಂಟು. ಅದರಲ್ಲಿ ಇದು ಉಮೇದು ಬೇಕು. ಮತ್ತೆ ಅದರಲ್ಲಿ ಒಂದು ಇದು ಎಂತ ಅಂದ್ರೆ ನಮಗೆ ಒಂದು ಭಾವನೆ ಬೇಕು, ನಾವು ಮಾಡ್ತೇನೆ, ನಮಗೆ ದೇವರೊಂದು ಕೈ ಬಿಡುವುದಿಲ್ಲ ಅಂತ ಒಂದು ಮನಸ್ಸಿಗೆ ಹೋಗ್ಬೇಕು. ನಾನು ಈಗ ನೋಡಿ, ಇದು ಗದ್ದೆಗೆ ನಾನು ಹೋದ ವರ್ಷ ಎಲ್ಲ ನೇಗಿ ಎಲ್ಲ ಕ್ರಾಯಿಗೆ ತಂದು ನಾನು ಬೇಸಾಯ ಮಾಡಿದೆ ಇದೇ ಗದ್ದೆಯನ್ನು.
ನೀವು ಅಂದ್ರೆ ನೀವೇ ಮಾಡುದಿಲ್ಲ ಮನೆಯಲ್ಲಿ ಬೀಜ ಭತ್ತ?
ಅದ್ ಅದೇ ನಾವು ಹೋದ ವರ್ಷ ನಂಗೆ ಅದು ಇದು ಬರಲಿಲ್ಲ, ಯಾಕಂದ್ರೆ ನಂಗೆ ಜಾಗ ಇಲ್ಲಲ್ಲ, ಎಲ್ಲಿ ಹಾಕುದು ಬೀಜ ಅಂತ. ಈ ವರ್ಷ ಏನಂದ್ರೆ ನಾನು ನಂದು ಹಿಂದ್ಗಡೆ ಒಂದು ಐದು ಸೆನ್ಸ್ ಜಾಗ ಇತ್ತು, ಅದರಲ್ಲೇ ನಾನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಲೆವೆಲ್ ಮಾಡಿ ಅಲ್ಲಿ ಬೀಜ ಹಾಕಿ ನಾನು ಈಗ ನಾಟಿ ಮಾಡಲಿಕ್ಕೆ ನಾನೇ ಬೀಜ ಹಾಕಿ ಇದು ನೇಜು ಮಾಡಿದ್ದೇನೆ ನಾನು, ನಂದೇ ಸ್ವಂತನೇ ಸ್ವಂತ.
ಹಾ ಹಾ ಸ್ವಂತ. ಇಲ್ಲಾಂದ್ರೆ ಬೇರೆ ಕೃಷಿ ಇಲಾಖೆಯಿಂದ ತರ್ತಾರಲ್ಲ.
ಹೌದೌದು, ಕೃಷಿ ಇಲಾಖೆಯನ್ನಲ್ಲ, ಅಲ್ಲಿ ಅಜಕರ್ ಸ್ವಂತ ಅಂತ ಇದ್ದಾನೆ, ಅವನ ಹತ್ರ ತಂದಿದ್ದೇನೆ ನಾನು, ಮಿಷನ್ ನಾಟಿ ಮಾಡಿದ್ದು. ಈ ವರ್ಷ ಅಂದ್ರೆ ನಂಗೆ ಒಂದು ಎಂತದ ಮಿಷನ್ ನಾಟಿ ಬೇಡ, ಅದು ಒಳ್ಳೇದಾಗುದಿಲ್ಲ, ಅದು ಎಲ್ಲ ಕೊಲ್ತು ಹೋಗ್ತದೆ, ಮತ್ತೆ ಅದಕ್ಕೆ ಇದು ಬಂಡಿ ಎಲ್ಲ ಹಾಕಬೇಕು, ಅದೆಲ್ಲ ಕಷ್ಟ ಆಗುತ್ತೆ, ನಮಗೆ ಪುರ್ಸೊತ್ತಿಲ್ಲ. ಮೇನ್ ಅಂದ್ರೆ ನಂಗೆ ಪುರ್ಸೊತ್ತಿಲ್ಲ. ಈಗ ನೋಡಿ ಇಲ್ಲಿ ನಿನ್ನೆ ಬಂದು ಅದು ಸಾಯಂಕಾಲ ಬಂದು ಹೂಡಿದೆ, ಅಲ್ಲಿ ಬೇರೆ ಕಡೆಯಿಂದ ಒಂದು ಎರಡು ನಾಲ್ಕು ಐದು ಆರು ಗಂಟೆ ಕೆಲಸ ಮಾಡಿದೆ, ಅಲ್ಲಿ ಬಂದು ಇದು ಹೂಡಿದೆ. ಇದು ಹೂಡಿ ಎಲ್ಲ ಇದನ್ನು ಕ್ಲೀನ್ ಮಾಡಿ ಎಲ್ಲ ನೀರು ಕಟ್ಟಿ ಹೋಗುವಾಗ ಗಂಟೆ ಆರು ಗಂಟೆ ಆಗಿದೆ. ಹೀಗೇನೆ ಎಲ್ಲ ಅದರಲ್ಲಿ ಒಂದು ಬಾಣ ಬೇಕು ನಮಗೆ. ನಾವು ಮಾಡಿದ್ರೆ ಅದು ನಮಗೆ ಕೈಯನ್ನು ಬಿಡುವುದಿಲ್ಲ, ಭೂಮಿ ತಾಯಿಯನ್ನು ಕೈಯನ್ನು ಖಂಡಿತ ಬಿಡುವುದಿಲ್ಲ ಯಾರಿಗೆ ಸಹ ಆಗಲಿ. ಈ ಕಾಲದಲ್ಲಿ ಅಂದ್ರೆ ಇದು ಮೊಬೈಲ್ ಹಿಡ್ಕೊಂಡು ಓಯ್ ಬನ್ನಿ ಮಾರ್ರೆ ಕೆಲಸಕ್ಕೆ, ತಡಿ ಮಾರ್ರೆ ಅದೊಂದು ಕ್ರಿಕೆಟ್ ಮ್ಯಾಚ್ ಹೋಯ್ತಾ ಅಂತ ನೋಡ್ತೇನೆ ಹಾಗೆ ಅಂತ ಅವರು ಇದ್ದಾರೆ. ಅಂಥದ್ದು ಮಾಡಿದ್ರೆ ಆಗುದಿಲ್ಲ. ಇನ್ನು ಒಂದು ಕಾಲ ಇರ್ಲಿ, ಇನ್ನು ಜಾಸ್ತಿ ಅಲ್ಲ, ಒಂದು ಏಳು ವರ್ಷ ಒಳಗೆ ಗ್ಯಾರಂಟಿ ಎಲ್ಲರೂ ಬೇಸಾಯ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಬಂದಿದೆ. ಈಗ ಒಂದು ಕೆಜಿ ಅಕ್ಕಿಗೆ ಐವತ್ತು ರೂಪಾಯಿ ಬಂದಿದೆ. ಹಾಗಾಗಿ ನಾವು ಈಗ ಇಲ್ಲಿ ಅಲ್ಲ, ಇನ್ನೂ ಒಂದು ಅಜಕರಲ್ಲಿ ಒಂದು ಐದು ಎಕರೆ ಉಂಟು, ಇನ್ನಾಗಬೇಕು ಅದು. ಕಿರುವಸೆಯಲ್ಲಿ ಒಂದು ಐದು ಎಕರೆ ಉಂಟು, ಅದು ಸಹ ಇನ್ನಾಗಬೇಕು. ಆದರೆ ನಂಗೆ ದುಡಿಲಿಕ್ಕೆ ಗದ್ದೆ ಹೊಡಲಿಕ್ಕೆ ಪುರ್ಸೊತ್ತಿಲ್ಲ, ನಂದು ಗದ್ದೆ ಹೊಡಿ ಹೊಡಿಲಿಕ್ಕೆ ಪುರ್ಸೊತ್ತಿಲ್ಲ. ಈಗ ನೋಡಿ ಇಲ್ಲಿ ಹೊಡೆದು ಇನ್ನು ಮೂರು ಕಡೆಯಲ್ಲಿ ಹೊಡಿಲಿಕ್ಕೆ ಉಂಟು. ಇದು ಆದಷ್ಟು ಬೇಗ ಮಾಡಿ ಹೋಗುದು. ಮತ್ತೆ ಎಲ್ಲ ಇಲ್ಲಿ ಜನ ಮಾಡಿದೆ ನಾನು, ಅವರು ಎಲ್ಲ ನೇಜಿ ಎಲ್ಲ ಹಾಕಿ, ಮತ್ತೆ ಮಕ್ಕಳಿದ್ದಾರೆ, ಮಕ್ಕಳು ಒಟ್ಟು ಸೇರಿ ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೆ ಒಂದು ಬಹಳ ಒಂದು ಖುಷಿ, ಬೇಸಾಯ ಅಂದ್ರೆ ಬಹಳ ಖುಷಿ ನನಗೆ. ನನ್ನ ಹೆಂಡತಿ ಹೇಳ್ತಿದ್ದಳು, ನೀವು ಬೇಸಾಯ ಮಾಡುವಾಗ ನಿಮ್ಮನ್ನು ಎಲ್ಲಾದ್ರೂ ದೂರ ಕಳಿಸ್ಬೇಕಂತ ಹೇಳಿ. ಯಾಕಂದ್ರೆ ಎಷ್ಟು ಒದ್ದಾಡುದಂತ, ದುಡಿದು ಎಷ್ಟು ಕಷ್ಟ ಅಲ್ಲ, ಇದು ಮಾತ್ರ ಕಷ್ಟ ಉಂಟು.
ಹಾ
ಬೇಸಾಯ ಅಂದ್ರೆ ಕಷ್ಟ ಕಷ್ಟನೇ. ಆದ್ರೆ ಒಂದು ಕಷ್ಟ ಮಾಡಿದ್ರೆ ಭೂಮಿ ತಾಯಿಯನ್ನು ನಮಗೆ ಕೈ ಬಿಡುದಿಲ್ಲ, ಏನೇ ಆಗ್ಲಿ ಒಂದು ಅದಕ್ಕೆ ಒಂದು ಪರಿಹಾರ ದೇವರು ಕೊಡ್ತಾರೆ. ನಂಗೆ ಹೋದ ವರ್ಷ ಒಂದು ಆ ಮೂರು ಎಕರೆ ಒಂದು ಐದು ಎಕರೆ ಬೇಸಾಯ ಮಾಡಿದೆ, ಒಂದು ಎರಡು ಎರಡೂವರೆ ಲಕ್ಷದ್ದು ನಂಗೆ ಸಿಕ್ಕಿದೆ. ಹುಲ್ಲು ಭತ್ತ ಎಲ್ಲ ಒಟ್ಟಿ ಎರಡು ಬುಲೆ ಕಾರ್ತಿ ಸುಗ್ಗಿ ಅಂತ ಹೇಳಿ ಎರಡು ಇದಕ್ಕೆ ಬಂದಿದೆ ನಂಗೆ. ಅಷ್ಟು ನಂಗೆ ಸಾಕು. ನಂಗೆ ಒಂದು ಕಾರ್ತಿ ಸುಗ್ಗಿದ್ದು ಭತ್ತ ಎಲ್ಲ ಮಾರಿ ಈ ಗಾಡಿಗೆ ಲೋನ್ ಕಟ್ಟಿದ್ದು, ಅದೇ ದುಡ್ಡಲ್ಲಿ ಈ ಗಾಡಿಗೆ ಲೋನ್ ಕಟ್ಟಿದ್ದು ನಾನು.
ಹಾ ನಿಮ್ಮ ಸ್ವಂತದ್ದೀಗ?
ಹ್ಮ್ ಸ್ವಂತದೇ ಈಗ ಟ್ರ್ಯಾಕ್ಟರ್ ನಮ್ದು ಸ್ವಂತನೇ, ಅದಕ್ಕೆ ಏನು ತೊಂದರೆ ಇಲ್ಲ. ಏನಾದರೂ ಸ್ವಲ್ಪ ನಾನು ಮಾತ್ರ ಲೆಕ್ಕ ಇಡ್ತೇನೆ, ಒಂದು ಗದ್ದೆಗೆ ಎಷ್ಟು ಆಯ್ತು, ಇದಕ್ಕೆಲ್ಲ ಎಷ್ಟಾಯ್ತು ಅಂತ ಎಲ್ಲ ಲೆಕ್ಕ ಇಡ್ತೇನೆ ನಾನು.
ಹ್ಮ್
ಲೆಕ್ಕ ಇಟ್ಟು ನಮಗೆ ಸ್ವಲ್ಪ ಸಿಗುತ್ತದೆ. ಅದರ ಮೇಲೆ ಒಂದು ಇಲ್ಲಿ ಸರಲ್ ಬೆಟ್ಟ ಅಂತ ಹೇಳಿ ಒಂದು ತೋಟ ವಹಿಸ್ಕೊಂಡು ವಹಿಸ್ಕೊಂಡಿದೆ ಎಲ್ಲ.
ಹ್ಮ್
ಅದೇ ಒಂದು ನನಗೆ ಪುರ್ಸೊತ್ತಿಲ್ಲ ಇಷ್ಟೇ, ನನಗೆ ಪುರ್ಸೊತ್ತೊಂದು ಬಹಳ ಕಮ್ಮಿ. ಈಗ ನೋಡಿ, ಈಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು, ಹಗಲು ರಾತ್ರಿ ದುಡಿತೇನೆ ಟ್ರ್ಯಾಕ್ಟ್ರಲ್ಲಿ. ಇವತ್ತು ಸಹ ಹೋಗುವಾಗ ನಾನು ಒಂದು ಹನ್ನೆರಡು ಗಂಟೆ ಆಗ್ಬೋದು ಮನೆಗೆ, ಇಲ್ಲಿ ಇಷ್ಟು ದುಡಿದು. ಹಾಗೆ ದುಡಿಬೇಕು, ದುಡಿದ್ರೆ ದೇವರು ಖಂಡಿತ ಕೈ ಬಿಡುದಿಲ್ಲ.
ಮತ್ತೆ ಇನ್ನು ಕೆಲವರು ಕೆಲವು ಟೈಪಲ್ಲೆಲ್ಲ ಇದು ಗದ್ದೆ ಎಲ್ಲ ನಾಟಿ ಮಾಡ್ತಾರೆ, ಕೆಲವರು ಬಿತ್ತನೆ ಮಾಡಿ ಬಿಡ್ತಾರೆ, ಮತ್ತೆ ಇನ್ನು ಕೆಲವರು ಇದು ಎಂತ ಬೀಜ ಅಂದ್ರೆ ನೇಜಿಯನ್ನು ತಂದು ಬೇರೆ ಕಡೆಯಿಂದ ಹಾಕ್ತಾರೆ.
ಹಾ, ಬಿತ್ತನೆ ಮಾಡ್ತಾರೆ, ಬಿತ್ತನೆ ಮಾಡ್ತಾರೆ. ಹಾ, ಅದು ಮಾಡ್ತಾರೆ. ಅದ್ರದ್ದು ನಮಗೆ ಒಳ್ಳೇದಂದ್ರೆ ನಾವೇ ಬೀಜ ಹಾಕಿ ನಾವೇ ಮಾಡಿದ್ರೆ ಅದು ಏನಂದ್ರೆ ಅದು ಅದು ಎಂತ ಗೊತ್ತಾ, ನಮ್ಗೆ ಎಲ್ಲರೂ ಒಂದೇ ಲೆಕ್ಕದ ಬೀಜ ನೇಜಿ ಕೊಡುದಿಲ್ಲ. ಯಾಕಂದ್ರೆ ಅದು ಬೇರೆ ಬೇರೆ ಬೀಜ ಅಂತ ಕೊಡ್ತಾರೆ, ಅದು ನಮ್ಗೆ ಗೊತ್ತಾಗುದಿಲ್ಲ. ನಾವಂದ್ರೆ ನಮ್ಗೆ ನಾವು ಬಿತ್ತಿ ಯಾವ್ದು ಇರ್ತೇವೆ ಅದೇ ಬೀಜದಲ್ಲಿ ಆಗುದಲ್ಲ, ಹಾಗಾಗಿ ನಮ್ಗೆ ಒಂದು ಧೈರ್ಯ ಬರ್ತದೆ. ಹಾಗೆ ಎಲ್ಲ ಮಾಡ್ಕೊಂಡು ಹೋದ್ರೆ ಈ ಕಾಲದಲ್ಲಿ ಬೇಸಾಯವನ್ನು ಮಾಡಿದ್ರೆ ಉಂಟಲ್ಲ, ಗ್ಯಾರಂಟಿ ಯಾರಿಗೆ ಯಾರು ಇದು ಆಗುದಿಲ್ಲ.
ಈಗ ಏನಂದ್ರೆ ಈಗ ಈ ವರ್ಷದ ಮಳೆಗಾಲದ್ದು ಕೃಷಿ ಚಟುವಟಿಕೆ ಎಲ್ಲ ಮುಗಿದಾದ್ಮೇಲೆ ನಮ್ದು ಎಂತ ಆಗ್ತದೆ, ಮತ್ತೆ ಅಲ್ಲಿ ಗದ್ದೆಯನ್ನು ಇನ್ನು ಇನ್ನೊಂದು ಮಳೆಗಾಲ ಸ್ಟಾರ್ಟ್ ಆಗೋ ತನಕ ಬಿಡ್ತೇವೆ.
ಹ್ಮ್
ಅಲ್ಲಿ ಮತ್ತೆ ಇನ್ನೊಮ್ಮೆ ಮಳೆಗಾಲ ಸ್ಟಾರ್ಟ್ ಆಗುವಾಗ ಎಲ್ಲಿಂದ ಹೇಗೆ ನೀವೆಲ್ಲ ಸ್ಟಾರ್ಟ್ ಮಾಡ್ತೀರಾ ಅಂತ?
ನಾವಂದ್ರೆ ಈಗ ಒಂದು ಸಲ ಕೊಯ್ದು ಎಲ್ಲ ಕ್ಲೀನ್ ಆದ ಮೇಲೆ ಗದ್ದೆಯನ್ನು ಹಾಗೆ ಬಿಟ್ಟು ಬಿಡ್ತೇವೆ. ಬಿಟ್ಟು ಆಮೇಲೆ ಒಂದು ಮೊಳೆ ಬಂದ ಮೇಲೆ ಹುಡಿಗೆ ಹೂಡುವುದಂತ ಉಂಟು. ಹುಡಿಗೆ ನೀರು ಕಟ್ಟಲಿಕ್ಕೆ ಎಲ್ಲ ಹುಡಿಗೆ ಅದು ಬೇರೆ ನೇಗಿಲು, ಕೊಕ್ಕೆ ನೇಗಿಲು ಅಂತ ಉಂಟು, ಅದು ಹಾಕಿ ಅದು ಒಂದು ಅದರಲ್ಲಿ ಒಂದು ಎರಡು ಸಾಲು ಮಾಡಿ ಮಾಡಿ ಬಿಡುವುದು.
ಹಾ
ಮತ್ತೆ ಆ ನಟ್ಟಿಗೆ ನಮ್ಮ ಒಂದು ಹತ್ತು ಇಪ್ಪತ್ತು ದಿವಸ ಆಗುವ ಮೊದಲು ಒಂದ್ಸಲ ನೀರು ಕಟ್ಟಿ ನೀರಿಗೆ ಒಂದು ಸಲ ಹೊಡಿಬೇಕು. ಆಮೇಲೆ ಈ ಬರಿ ಉಂಟಲ್ಲ, ಹುಣಿದ್ದು ಬರಿ ಕೆತ್ತುತ್ತಾರೆ ಅಂತ ಹೇಳಿ ಅದೆಲ್ಲ ಕೆತ್ತಿ ಹಾಕುದು.
ಹಾ
ಕೆತ್ತಿ ಹಾಕಿ ಒಮ್ಮೆ ಹುಡುದು. ಆಮೇಲೆ ಆ ಲಾಸ್ಟಿಗೆ ನಾಟಿ ಮಾಡುವ ದಿವಸ ಎರಡು ಸಾಲು ಮಾಡಬೇಕು. ಎರಡು ಸಾಲು ಮಾಡಿ ಮುಟ್ಟಿ ಹಲ್ಗೆ ಎಲ್ಲ ಇದ್ರೆ ನಾವೀಗ ಕಂಗೆ ಅಂತಾದ್ರೆ ಕಟ್ಟುದು, ಇದಕ್ಕೆ ಕಟ್ಟುದು ಕಂಗು ಲೆವೆಲ್ ಬಂದ್ರೆ ಸಾಕು.
ಹಾ
ಅದು ಅದ ಅದಕ್ಕೆ ಏನಿಲ್ಲ, ಅದು ಓಣಿದ ಹಾಗೆ ದಂಡ ಬೀಳ್ತದೆ ಟ್ರ್ಯಾಕ್ಟ್ರಲ್ಲಿ ಹೋಗುವ, ಅದ ಲೆವೆಲ್ ಮಾಡ್ಲಿಕ್ಕೆ ಕಂಗು ಕಟ್ಟುದು, ಅದು ಲೆವೆಲ್ ಬರ್ತದೆ. ಆಮೇಲೆ ನಾಟಿ ಮಾಡುದು. ಇಲ್ಲದ್ರೆ ಬೀಜ ಬಿತ್ತುದಂದ್ರೆ ಬೀಜ ಬಿತ್ತುದು, ಹಾಗೆ ಯಾವುದಾದ್ರೂ ಒಂದು ಅದು ನಮ್ಗೆ ಅನುಕೂಲ ಆದಾಗ ಹಾಗೆ. ಆ ಅನುಕೂಲ ಆದಾಗ ಏನಾದ್ರೆ ಇಂಥ ಬಯಲಿಗೆ ಬೀಜ ಬಿತ್ತಲಿಕ್ಕೆ ಆಗುದಿಲ್ಲ, ನಾಟಿ ಮಾಡಬೇಕು. ಅದು ಬೆಟ್ಟು ಗದ್ದೆಗೆ ಮಾತ್ರ ಬಿತ್ತುವೆ ಬಿತ್ತುವುದು. ಆಮೇಲೆ ಇದು ಮಾತ್ರ ಹಂದಿದ್ದೊಂದು ಹಂದಿ, ಇದು ಕಾಡು ಜಿಂಕೆ, ಇದು ಎಲ್ಲ ಬರ್ತದೆ, ಇದಕ್ಕೆ ಬರ್ತದೆ. ಇದಕ್ಕೆ ಹಂದಿದ್ದು ಭಾರಿ ಉಪ ಇದು ಅಬತರ ಉಂಟು, ಜೋರುಂಟು.
ಹಾ
ನಾನಂದ್ರೆ ಇದು ಬಲೆ ಉಂಟಲ್ಲ, ಇದು ಬಲೆ ಎಲ್ಲ ಸುತ್ತ ಎಲ್ಲ ಕಾಂಪೌಂಡ್ ಇಷ್ಟಕ್ಕೆ ನಾನು ಬಲೆ ಎಲ್ಲ ಹಾಕ್ತೇನೆ.
ಹಾ
ಇದು ಹೋದ ವರ್ಷ ಹಾಕಿದ್ದು ಬಲೆ ಎಲ್ಲ ಸುತ್ತ ಎಲ್ಲ ಬಲೆ ಹಾಕಿ ಇದಕ್ಕೆ ಬಂದ್ ಮಾಡ್ತೇನೆ. ಆದರೆ ಹಂದಿ ಬರುವುದಿಲ್ಲ, ಅದನ್ನು ನೋಡಿ ಅಲ್ಲಿಂದನೇ ಹೋಗ್ತದೆ, ಹೆದರಿಕೆ ಆಗ್ತದೆ ಅದಕ್ಕೆ, ಸಿಕ್ಕಿ ಬೀಳ್ತೇನೆ ಅಂತೇಳಿ. ಹಾಗೆ ಅದಕ್ಕೆ ಒಂದು ಅದೊಂದು ಮಾತ್ರ ಒಳ್ಳೇದು ಮಾಡಿದ್ರೆ ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಅದಕ್ಕೆ ತೊಂದರೆ ಇಲ್ಲ.
ಅದೇ ಈಗ ಈಗಿನ ಜನರೇಷನ್ ಹೇಗಿದೆ ಅಂದ್ರೆ ಹೆಚ್ಚಾಗಿ ಎಲ್ಲರಿಗೂ ಜಾಬ್ ಅದು ಅದಂತ ಅದು ಇದು ಅಂತ ಹೇಳಿ ಕೃಷಿಯನ್ನು ಮರೆತು ಬಿಟ್ಟಿದ್ದಾರೆ.
ಹ್ಮ್ ಅದೇ ಮರ್ದು ಎಲ್ಲ ಇದು ತುಂಬಾ ಜನ, ನೂರಲ್ಲಿ ನೂರು ಜನ ಅದೇ ಅವರಿಗೆ ಗೊತ್ತಿಲ್ಲ. ಈಗ ದಾಸ್ ಬೇಡ, ಎಲ್ಲಿಯ ಮಕ್ಕಳು ಇದ್ದಾರೆ, ಕೆಲವು ಜನ ಮಾತ್ರ ಒಳ್ಳೆ ದುಡಿತರು, ಹಲ್ಲಿನ ಜು ಮಕ್ಕಳು. ಈ ಪೇಂಟೆಯಲ್ಲಿ ಕೂತಿದ್ದ ಮಕ್ಕಳಿಗೆ ಇದು ಹುನಿಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅವರಿಗೆ ಈ ಹುನಿಯಲ್ಲಿ ಮಣ್ಣು ನೆಲೆಯಲ್ಲಿ ಮೇ ನಡ್ಕೊಂಡೇ ಗೊತ್ತಿಲ್ಲ, ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ಆ ಪರಿಸ್ಥಿತಿ ಬಂದಿದೆ ಈಗ. ನಾವಂದ್ರೆ ನಾವು ಮುಂಚೆಲ್ಲ ನಾನು ಮಣ್ಣಲ್ಲಿ ಬೆದ್ದಿದ್ದು, ಮಣ್ಣಲ್ಲಿ ಬಿದ್ದಿದ್ದಲ್ಲ, ಹಾಗೆ ಮಣ್ಣಲ್ಲಿ ನಂಗೆ ಬಂದು ಮಣ್ಣಂದ್ರೆ ನಂಗೆ ಬಹಳ ಇಷ್ಟ. ಇದಕ್ಕೆ ಯಾರೇ ಆಗಲಿ, ಎಷ್ಟು ಐದು ಸೆನ್ಸ್ ಇರಲಿ, ಮೂರು ಸೆನ್ಸ್ ಇರಲಿ, ಎಲ್ಲಿ ಬೇಕಾದ್ರೆ ನೀವು ಕೂತ್ಕೊಳ್ಳಿ, ನಿಮ್ಗೆ ಮನಸ್ಸಿದ್ರೆ. ಈಗ ತುಂಬ ಗದ್ದೆ ಉಂಟು ಬಿಟ್ಟದ್ದು, ಅದನ್ನು ಎಲ್ಲ ಕ್ಲೀನ್ ಮಾಡಿ ನೀವು ಬೇಸಾಯ ಮಾಡಿ. ಅವರಿಗೆ ಬೇಕಾದರೆ ಸ್ವಲ್ಪ ಗೇಣಿ ಅಂದ್ರೆ ಯಾರಾದ್ರೂ ಕೇಳಿದ್ರೆ ನಮ್ದು ಇದಕ್ಕೆ ಎರಡು ಕ್ವಿಂಟಲ್ ಗೇಣಿ ಅಕ್ಕಿ ಕೊಡ್ತೇನೆ ನಾನು, ಮತ್ತೊಂದು ಕಡೆಗೆ ಒಂದು ಮೂರು ಕ್ವಿಂಟಲ್ ಅಕ್ಕಿ, ಮತ್ತೊಂದು ಫ್ರೀ. ಅವರು ಏನಂದ್ರೆ ಅವರಿಗೆ ಕ್ಲೀನ್ ಆಗ್ಬೇಕು ಗದ್ದೆ. ಹಾಗೆ ಇದಕ್ಕೆ ಏನಿಲ್ಲ, ಇದು ಫ್ರೀ. ಅವರಿಗೆ ಗದ್ದೆ ಕ್ಲೀನ್ ಆಗಬೇಕು. ಕ್ಲೀನ್ ಆದ ಆದಾಗ ಆಗಿದ್ರೆ ಅವರಿಗೆ ಒಳ್ಳೇದಲ್ಲ. ಏನು ಬೇಡ ರಮೇಶ ನೀವು ಮಾಡು ಅಂತ ಹೇಳಿದ್ರು. ಹಾಗೆ ಯಾರೇ ಇರಲಿ ಯಾರೇ ಆಗಲಿ, ನಿಮಗೆ ಮನಸ್ಸಿದ್ರೆ ಬೇಸಾಯ ಮಾಡಲೇಬೇಕು. ಅದ್ರದ್ದು ಒಂದು ನಮಗೆ ಉತ್ ಇದೇ ಬೇರೆ ಮನಸ್ಸು ಒಂದು ಎಷ್ಟೇ ಚಂಚಲ ಇರಲಿ, ಒಂದ್ಸಲ ಮನಸ್ಸು ಸಮಾಧಾನ ಕ್ಲೀನ್ ಆಗುತ್ತೆ ನಮ್ಗೆ. ಅಂದ್ರೆ ನಂಗೆ ಈಗ ಇಷ್ಟು ದುಡ್ಲಿಕ್ಕೆ ನಂಗೆ ಟೈಮ್ ಇಲ್ಲ ಈಗ. ಆದ್ರೆ ನಂಗೆ ನನ್ನ ನಾಟಿ ಮಾಡುವಾಗ ನಾನು ಹೋಗ್ಲಿಲ್ಲ ಗದ್ದೆ ಹುಡ್ಲಿಕ್ಕೆ, ಯಾಕಂದ್ರೆ ನಂದು ಹೌದು ಆಗ್ಬೇಕು.
ಹಾ ಬೇ-
ಅವರದ್ದು ಬೇರೆ ಸಹ ಉಂಟು, ಈಗ ಹೂಡ್ಲಿ ಹೂಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು ನಂಗೆ ಬೇರೆ ಕಡೆಯಲ್ಲಿ.
ಹಾ ಹಾ
ಆದ್ರೆ ಅವರಿಗೆ ಹೇಳಿದ್ದೇನೆ, ನಾನು ಮಧ್ಯಾಹ್ನ ಮೇಲೆ ಬರ್ತೇನೆ, ಎಷ್ಟು ರಾತ್ರಿ ಆಗಲಿ ನಿಮ್ದು ಒಂದು ದುಡಿದು ಕೊಡ್ತೇನೆ ನಾನು ಅಂತ ಹೇಳಿದೆ. ಆಯ್ತು ರಮೇಶ ಅಂತ ಹೇಳಿದ್ರು. ಹಾಗಾಗಿ ನಾನು ಇವತ್ತು ಕಷ್ಟದಲ್ಲಿ ಇಲ್ಲಿ ನಿಂತಿದ್ದು, ಮೂರ್ನಾಲ್ಕು ಫೋನ್ ಬಂತು,
ಹಾ ಗದ್ದೆ ಇದು ಉಳುಮೆ ಆಗಲಿ.
ಗದ್ದೆ ಹೂಡ್ಲಿಕ್ಕೆ ಹೂಡ್ಲಿಕ್ಕೆ ಉಳುಮೆ ಮಾಡ್ಲಿಕ್ಕೆ.
ಹ್ಮ್
ಹಾಗೆ ನಾನು ಈಗ ಇವತ್ತು ಬರುದಿಲ್ಲ, ನಾನು ಮಧ್ಯಾಹ್ನ ಮೇಲೆ ಬರ್ತೇನೆ ಅಂತ. ಈಗ ಜನ ಸಹ ಮಾಡಿದ್ದೇನೆ ನಾನು, ಒಂದು ಮೂರು ನಾಲ್ಕು ಜನ ಮಾಡಿದ್ದೇನೆ ನೇಜಿ ಎಲ್ಲ ಹಾಕ್ಲಿಕ್ಕೆ. ಮತ್ತೆ ಮಕ್ಕಳಿದ್ದರು, ತೊಂದರೆ ಇಲ್ಲ. ಜನ ಜನ ಬೇಕು, ಜನ ಬೇಕು.
ಹ್ಮ್
ಮತ್ತೆ ನಮ್ಗೆ ಅನ್ನೋದು ನಾನು ಒಬ್ಬನೇ ದುಡಿದು, ಇಲ್ಲಿ ಹಾರ ಈಗ ಬೇರೆ ಜನನೇ ಮಾಡ್ಬೇಕಂತ ಸುವಾಯ, ನಾನು ಬೇರೆ ಜನ ಮಾಡ್ಬೇಕು, ಇಲ್ಲದ್ರೆ ನಾನು ಒಬ್ಬನೇ. ನಿನ್ನೆ ಅದೊಂದು ಅಲ್ಲಿಂದ ಅಲ್ಲಿಗೆ ಒಬ್ಬನೇ ಒಂದು ಗಂಟೆಯಲ್ಲಿಗೆ ಹುನಿ ಹಿಟ್ಟು ಬಿಟ್ಟಿದ್ದೆ ನಾನು.
ಹ್ಮ್
ಆಮೇಲೆ ಇದು ಹೂಡಿ ಬಿಟ್ಟು ಆರು ಸರಿ ಕತ್ತಲೆ ಆಗಿದೆ. ನಾನು ಮೊಬೈಲ್ ಲೈಟ್ ಅಲ್ಲಿ ಹೋಗಿದೆ ಮನೆಗೆ.
ಹಾ.
ಹ್ಮ್ ಅಷ್ಟು ಕತ್ ರಾತ್ರಿ ತನಕ ದುಡಿದಿದ್ದೇನೆ. ಇಲ್ಲದಿದ್ರೆ ಇವತ್ತಿಗೆ ಆಗುದಿಲ್ಲ ಇದು ಕೆಲಸ. ಹಾಗೆ ಎಲ್ಲರೂ ದಯಮಾಡಿ ಇದನ್ನೊಂದು ಗಮನದಲ್ಲಿ ನೀವು ಬೇಸಾಯ ಮಾಡಿ, ಏನು ತೊಂದರೆ ಇಲ್ಲ, ಏನು ಕಮ್ಮಿ ಆಗುದಿಲ್ಲ. ದೇವರನ್ನು ನಂಬಿಕೊಂಡು ಬೇಸಾಯ ಮಾಡಿದ್ರೆ ಇದ್ರದ್ದು ಅದರದ್ದು ಮಾಡಿದ್ದು ಅಕ್ಕಿ ಉಂಟಲ್ಲ, ಅದೇ ನಮಗೆ ಭಾರಿ ಒಳ್ಳೇದು. ಅಂಗಡಿಯಿಂದ ತರುದ ಅಕ್ಕಿಯಿಂದ ಇದು ಅಕ್ಕಿ ಒಳ್ಳೇದು, ಆರೋಗ್ಯಕ್ಕೆ ಎಲ್ಲಕ್ಕೆ ಇದು ಅಕ್ಕಿ ಒಳ್ಳೇದು.